ಹಾಯ್ ಫ್ರೆಂಡ್ಸ್, ಕೆನೆ ಹಾಲು ಕಾಯಿಸ್ಬಿಟ್ಟು ಕೆನೆ ತೆಗೆದಿಟ್ಟು ಇಟ್ಟಿರೋದು ನೋಡಿ ಇಲ್ಲಿ ಫ್ರಿಜ್ಜಲ್ಲಿ. ಅದನ್ನು ತಗೊಂಡ್ಬಿಟ್ಟು ಇವಾಗ ಬೆಣ್ಣೆನ ಹೇಗೆ ಮಾಡೋದಂತ ತೋರಿಸ್ತೀನಿ ನೋಡಿ ನಿಮಗೆ. ಕೈಯಿಂದ ಬೆಣ್ಣೆ ಮಾಡೋದು ಹೇಗಂತ ತೋರಿಸ್ತಾ ಇದ್ದೀನಿ ನೋಡಿ. ಕಟ್ಟದ್ಬಿಟ್ಟು ಹಿಂದಿನ ಕಾಲದಲ್ಲಿ ಅಜ್ಜಿಯರೆಲ್ಲ ಕಡ್ಗೋಲಿಂದ ಕಡಿತಾ ಇದ್ರಂತೆ, ಬಟ್ ನಾವು ಸ್ವಲ್ಪ ಇದೆ ಅಲ್ವಾ ಸಣ್ಣ ಇದರಿಂದ ಹೇಗೆ ಬೆಣ್ಣೆ ತೆಗಿಯೋದು ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿ ಮನೆಯಲ್ಲೇ ಬೆಣ್ಣೆ ಮಾಡ್ಕೋಬೋದು. ಎಲ್ಲನೂ ಇದರಲ್ಲಿ ಹಾಕೊಂಡು ಬಿಡ್ತಾ ಇರೋದು ನೋಡಿ. ಎಲ್ಲನೂ ಹಾಕ್ಕೊಂಡ್ಬಿಟ್ಟು ಹೇಗೆ ಬೆಣ್ಣೆ ಮಾಡೋದಂತ ತೋರಿಸ್ತೀನಿ ನೋಡಿ ನಿಮಗೆ. ಬೆಣ್ಣೆ ಕೂಡ ಹೇಗೆ ಬರುತ್ತೆ ನೋಡಿ, ಎಷ್ಟೊಂದಿದೆ. ಒಂದು ಪಾತ್ರೆಯಿಂದ ಫುಲ್ ಆಗುವಷ್ಟು ಅಂದರೆ ಕೆನಿನ ತೆಗೆದಿಟ್ಬಿಟ್ಟಿರೋದಷ್ಟೇ. ಇದು ಕೆನೆ ಇದೆ ಎಲ್ಲ ಫುಲ್. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡ್ಬಿಟ್ಟು ಕಟ್ಟಿಬೇಕು ನೋಡಿ ಫ್ರೆಂಡ್ಸ್. ನನ್ನ ಚಾನಲ್ ನಿಮಗೆ ಲೈಕ್ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿಬಿಟ್ಟು ನೋಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಥರ ಕಡಗೋಲಿಂದ ಕಟಿಬೇಕು ನೋಡಿ ಫ್ರೆಂಡ್ಸ್. ಕಟ್ಟಿದ್ರೆ ಬೆಣ್ಣೆ ತಾನಾಗೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ನೋಡಿ. ಮನೆಯಲ್ಲೇ ಸುಲಭವಾಗಿ ಬೆಣ್ಣೆ ಮಾಡ್ಕೋಬೋದು ನೋಡಿ. ಅಲ್ಲಿ ಹೇಗೆ ಬರ್ತಾ ಇದೆ ನೋಡಿ, ಸೈಡಿಗೆಲ್ಲ ಅದು ಕಲೆಕ್ಟ್ ಆಗ್ತಾ ಇದೆ ಇವಾಗ ಬೆಣ್ಣೆ. ಸ್ವಲ್ಪ ಹಾಗೆ ಕಟ್ಟಿತಾ ಇರಬೇಕು. ಸ್ವಲ್ಪ ನೀರು ಆ್ಯಡ್ ಮಾಡ್ಕೋಬೇಕು. ಹಾಗೆ ನೀರನ್ನು ಹಾಕಿಬಿಟ್ಟು ಕಟ್ಟಿತಾ ಇರಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆ ಕಟ್ಟಿತಾ ಇರಬೇಕು ನೋಡಿ ಫ್ರೆಂಡ್ಸ್. ಅಂದರೆ ಬೆಣ್ಣೆ ಬೇಗ ಬರುತ್ತೆ. ಮಿಕ್ಸಿಗೆ ಹಾಕಿದರೆ ಅಂತೂ ತುಂಬಾ ಬೇಗ ಬರುತ್ತೆ, ಬಟ್ ನಾವು ಕೈಯಿಂದ ಕಟ್ಟಿದು ಬೆಣ್ಣೆನ ತೆಗಿತಾ ಇರೋದು ನೋಡಿ ಫ್ರೆಂಡ್ಸ್. ನೋಡಿ ಅಲ್ಲಿ ಹೇಗೆ ಬೆಣ್ಣೆ ಬರ್ತಾ ಇದೆ ಸ್ವಲ್ಪ ಸ್ವಲ್ಪ. ಈ ಥರ ಕಟ್ಟಿತಾ ಇರ್ಬೇಕು ನೋಡಿ, ಬೆಣ್ಣೆ ತುಂಬ ಚೆನ್ನಾಗಿ ಬರುತ್ತೆ. ಇದೇನಿಲ್ಲ ಅಂದರೂ ಒಂದು ಅರ್ಧ ಕೆ ಜಿಯಷ್ಟು ಬೆಣ್ಣೆ ಆಗ್ಬೋದು ಮೇ ಬಿ ತೆಗೆದ್ಮೇಲೆ. ಅಲ್ಲಿ ಬರ್ತಾ ಇದೆ ನೋಡಿ ಬೆಣ್ಣೆ ಎಲ್ಲ ಈ ಥರ. ನೋಡಿ ಫ್ರೆಂಡ್ಸ್, ಈ ಥರ ಎಲ್ಲ ಬೆಣ್ಣೆ ಬಂದಿದೆ ನೋಡಿ. ಕಟ್ಟಿದಾದ್ಮೇಲೆ ಒಂದು ಸ್ವಲ್ಪ ಕಟ್ಟಿದ್ರೆ ಸಾಕು. ಇಲ್ಲಿ ನೋಡಿ ಬೆಣ್ಣೆ ಹೇಗೆ ಬಂದಿದೆ ನೋಡಿ.
ಅರ್ಧ ಕೆ ಜಿಗಿಂತ ಹೆಚ್ಚಾಗುತ್ತೆ ನೋಡಿ, ಅಷ್ಟು ಬೆಣ್ಣೆ ಬಂದುಬಿಟ್ಟಿದೆ. ನೋಡಿ ಫ್ರೆಂಡ್ಸ್, ಬೆಣ್ಣೆ. ಹೋಮ್ ಮೇಡ್ ಬೆಣ್ಣೆ ಮನೆಯಲ್ಲೇ ಮಾಡ್ಕೋಬೋದು ನೋಡಿ. ಡೈಲಿ ಎಲ್ಲರ ಮನೆಯಲ್ಲೇ ಹಾಲಂತೂ ಇದ್ದೇ ಇರುತ್ತೆ. ಹಾಲಿನ ಮೇಗಿನ ಕೆನೆಯನ್ನು ತೆಗೆದಿಟ್ಬಿಟ್ಟು ಈ ಥರ ಬೆಣ್ಣೆ ಮಾಡಿಕೊಂಡ್ರೆ ಮನೆಯಲ್ಲಿ ಯಾವಾಗಲೂ ಬೆಣ್ಣೆ ಇರುತ್ತೆ. ಬೆಣ್ಣೆ ಕಾಯಿಸ್ಬಿಟ್ಟು ತುಪ್ಪ ಮಾಡ್ಕೋಬೋದು. ಕೆ ಜಿಗೆ ಸಿಕ್ಸ್ ಹಂಡ್ರೆಡ್ ಇದೆ ನಮ್ಮಲ್ಲಿ ಬೆಣ್ಣೆ. ನಿಮ್ಮ ಹತ್ರ ಹೇಗಿದೆ ಕೆ ಜಿಗೆ ಕಮೆಂಟ್ ಮಾಡಿ.